ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇಲ್ಲಿ ನೋಡಿ, ನನ್ನ ಮಗನ ಸ್ಕೂಲಲ್ಲಿ ಇವತ್ತು expo ಮಾಡಿಸ್ತಾ ಇದ್ದಾರೆ ನೋಡಿ. ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇಲ್ಲಿ ತುಂಬ ಜನ ಗೆಸ್ಟ್ಗೆಲ್ಲ ಕರೆಸಿದ್ದಾರೆ ನೋಡಿ. BEO officer ಬಂದಿದ್ದಾರೆ, ಮತ್ತು ಫಾದರ್ ಬಂದಿದ್ದಾರೆ, ಎಲ್ಲರೂ ಕರೆಸಿದ್ದಾರೆ ನೋಡಿ. ಇಲ್ಲಿ ಇವರು ಕನ್ನಡ ಟೀಚರ್ ಇದ್ದಾರೆ ನೋಡಿ ಇವರು. ಮತ್ತು ಈಗ ಅವಾಗ ಹೆಡ್ ಮಿಸ್ ಇದ್ದಾರೆ ನೋಡಿ ಅವ್ರ ಸ್ಕೂಲ್ದವರು. ಇವರು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸ್ಕೂಲನ್ನು. ಚೆನ್ನಾಗಿದೆ ಸ್ಕೂಲು. ಇಲ್ಲೆಲ್ಲ ಫಾದರ್ಸಿಗೆಲ್ಲ ಕರೆಸಿದ್ದಾರೆ ನೋಡಿ. ಈ ಥರ ಫಾದರ್ಸಿಗೆಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ. ಹೂವಿನ ಗಿಡ ಕೊಟ್ಟು ಸನ್ಮಾನ ಮಾಡ್ತಾ ಇದ್ದಾರೆ, ಶಾಲ್ ಹೊದಿಸ್ತಾ ಇದ್ದಾರೆ. ಮತ್ತು BEO ಆಫೀಸರಿಗೆ ಕರೆಸಿದ್ದಾರೆ. ಮತ್ತು ತುಂಬ ಜನ ಬಂದಿದ್ದಾರೆ ನೋಡಿ. ಇಲ್ಲಿ ಫಾದರ್ಸ್ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಕೊಟ್ಟು ಸನ್ಮಾನ ಮಾಡ್ತಾ ಇದ್ದಾರೆ ನೋಡಿ. ಇವರು ಮ್ಯಾಥ್ಸ್ ಟೀಚರ್ ಇದ್ದಾರೆ ನೋಡಿ ಇವ್ರದ್ದು ಸ್ಕೂಲ್ನಲ್ಲಿ. ಇವರು ತುಂಬ ಚೆನ್ನಾಗಿ ಕ್ಲಾಸ್ ತಗೋತಾರೆ, ಇವರು ಚೆನ್ನಾಗಿದ್ದಾರೆ. ಮತ್ತು ಇವರು ಎಲ್ಲರಿಗೂ ಸನ್ಮಾನ ಮಾಡಿ ಹೇಳ್ತಾ ಇದ್ದಾರೆ ನೋಡಿ. ಇಲ್ಲಿ ಎಲ್ಲ ಈ ಥರ ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಸೂಪರ್ ಆಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. ಫಾದರ್ಸ್ ಎಲ್ಲ ಭಾಷಣ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಈ ಥರ 10ನೇ ತರಗತಿಯಲ್ಲಿ ಯಾರ್ಯಾರು ಚೆನ್ನಾಗಿ ಅಂಕಗಳನ್ನು ತಗೊಂಡಿದ್ದಾರೆ, ಅವರಿಗೆಲ್ಲ ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ ನೋಡಿ. ಅವರೆಲ್ಲ ಕಾಲೇಜಲ್ಲಿ ಇದರ ಸಲುವಾಗಿ ಅವ್ರ ತಂದೆ ತಾಯಿ ಪೇರೆಂಟ್ಸ್ ಬಂದಿದ್ದಾರೆ, ಅವರಿಗೆಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಎಲ್ಲ ಕೊಟ್ಟು ಇವ್ರು ಫಾದರ್ಸ್ ಇದ್ದಾರೆ, ಇವರು ಚರ್ಚ್ ಫಾದರ್ ಇದ್ದಾರೆ. ಇವರು ಬಂದು ಇಲ್ಲಿ ನಿಮ್ಮ ಸ್ಕೂಲ್ ತುಂಬ ಚೆನ್ನಾಗಿದೆ, ತುಂಬ ಕರೇಜ್ ಮಾಡ್ತೀರಾ ಮಕ್ಕಳಿಗೆಲ್ಲ ಅಂತ ತುಂಬ ಹೊಗಳಿದ್ರು. ತುಂಬ ಚೆನ್ನಾಗಿ ಸ್ಪೀಚ್ ಮಾಡಿದರು ನೋಡಿ ಅವರು ಕೂಡ. ಚೆನ್ನಾಗಿತ್ತು ನೋಡೋಕ್ಕೂ, ಸೂಪರಾಗಿತ್ತು. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸ್ಕೂಲ್ನಲ್ಲಿ ಒಂಥರ ನೋಡಿದರೆ ಗ್ರೇಟ್ ಫೀಲ್ ಆಗ್ತಾಯಿತ್ತು ನಮಗೂ. ಚೆನ್ನಾಗಿ ಮಾಡಿಸಿದ್ದಾರೆ, ಎಲ್ಲ ಚೆನ್ನಾಗಾಗಿದೆ ನೋಡಿ. ತುಂಬ ಎಲ್ಲ ದೊಡ್ಡದು ಪೆಂಡಾಲ್ ಹೊಡೆಸಿದ್ದಾರೆ. ತುಂಬ ಜನ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಫಾದರ್ ಎಲ್ಲ ಸ್ಕೂಲ್ ಬಗ್ಗೆ ತುಂಬ ವರ್ಣನೆ ಮಾಡ್ತಾಯಿದ್ರು, ಚೆನ್ನಾಗಿ ಹೇಳ್ತಾಯಿದ್ರು. ಚೆನ್ನಾಗಿದೆ, expo ಮಾಡಿಸ್ತಾ ಇದ್ದೀರಾ, ಮಕ್ಕಳಿಗೆಲ್ಲ ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿ ಮಾಡಿಸಿದ್ದೀರಾ ಅಂತ ಹೊಗಳ್ತಾ ಇದ್ರು. ಎಲ್ಲರಿಗೂ ಚೆನ್ನಾಗಿ ಕರೇಜ್ ಮಾಡ್ತಾಯಿದ್ರು ಮಕ್ಕಳಿಗೆಲ್ಲ. ಚೆನ್ನಾಗಿ ಮಾಡಿದ್ದೀರಾ, ಈ ಥರ ಎಲ್ಲ ಇರಬೇಕು, ಎಲ್ಲ ಸ್ಕೂಲಲ್ಲಿ ಮಾಡಬೇಕು ಅಂತ ಹೇಳ್ತಾಯಿದ್ರು. ಹೀಗೆ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ ಇವರು. ಪೆಂಡಾಲ್ ನೋಡಿ ತುಂಬ ಸೂಪರಾಗಿ ಹೊಡೆದ್ಬಿಟ್ಟಿದ್ದಾರೆ, ದೊಡ್ಡ ದೊಡ್ಡದಾಗಿ ಹೊಡೆದ್ಬಿಟ್ಟಿದ್ದಾರೆ. ಮಕ್ಕಳು ತುಂಬ ಪೇರೆಂಟ್ಸ್ ಎಲ್ಲ ಬಂದುಬಿಟ್ಟಿದ್ದಾರೆ ನೋಡಿ. ಸ್ಕೂಲು ತುಂಬ ದೊಡ್ಡದಾಗಿದೆ ನೋಡಿ, ನಮ್ಮ ಮಕ್ಕಳ ಸ್ಕೂಲು ಚೆನ್ನಾಗಿದೆ. ಇಲ್ಲಿ ನೋಡಿ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಮಾಡಿಸಿದ್ದಾರೆ, ಕಲ್ಚರ್ ಆ್ಯಕ್ಟಿವಿಟೀಸ್ ಮಾಡಿಸಿದ್ದಾರೆ. ಡಾನ್ಸ್ ಮಾಡ್ತಾ ಇದ್ದಾರೆ ನೋಡಿ ಮಕ್ಕಳು, ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದಾರೆ. ಹುಡುಗಿಯರು ಡ್ರೆಸ್ಸು ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ, ಡಾನ್ಸು ಚೆನ್ನಾಗಿ ಮಾಡಿದ್ದಾರೆ, ಸಾಂಗು ಸೂಪರಾಗಿತ್ತು. ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ ಮಕ್ಕಳು, ಡಾನ್ಸ್ ಮಾಡೋದು ಸೂಪರಾಗಿದೆ. ನೋಡಿ ಮಕ್ಕಳು ಸೂಪರಾಗಿ ಡಾನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಚೆನ್ನಾಗಿದೆ. ನೋಡೋಕ್ಕೂ ತುಂಬ ಚೆನ್ನಾಗಿತ್ತು.
ಹೀರೋ ಡ್ರೆಸ್ಸು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ನೋಡಿ. ಇವಾಗ ಡಾನ್ಸ್ ಮುಗೀತು ನೋಡಿ. ಇವಾಗ BO officer ಇದ್ದಾರೆ ಇವರು, ಭಾಷಣ ಮಾಡ್ತಾ ಇದ್ದಾರೆ. ಮಕ್ಕಳ ಬಗ್ಗೆ ತುಂಬ ಹೊಗಳ್ತಾ ಇದ್ರು ಮತ್ತು ಮಕ್ಕಳಿಗೆ ತುಂಬ ಕರೇಜ್ ಕೊಡ್ತಾ ಇದ್ದೀರಾ, expo ಮಾಡಿ ಸೂಪರ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ರು ನೋಡಿ. ಹೊಗಳ್ತಾ ಇದ್ರು ಮಕ್ಕಳಿಗೆಲ್ಲ. ತುಂಬ ಚೆನ್ನಾಗಿ ಭಾಷಣ ಮಾಡಿದರು ಅವರು ಕೂಡ. ನೋಡಿ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಪೇರೆಂಟ್ಸ್ ಎಲ್ಲ ತುಂಬ ಜನ ಬಂದಿದ್ದರು, ಸೂಪರ್ ಆಗಿತ್ತು ನೋಡಿ. ಇಲ್ಲಿ ನೋಡಿ ಇವಾಗ expo start ಆಯಿತು ನೋಡಿ. ವರ್ಲ್ಡ್ ಮಾಡಿದ್ದಾರೆ, ವರ್ಲ್ಡ್ ಇದು ಫಸ್ಟ್ ಎಂಟ್ರಿ ಸ್ಕೂಲ್ನಲ್ಲಿ ಕೊಟ್ಟಿದ್ದಾಗ ಇದು ವರ್ಲ್ಡ್ ಕಾಣಿಸುತ್ತೆ. ಆಮೇಲೆ ನೋಡಿ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಇದೆಲ್ಲ. ಆಮೇಲೆ ನೋಡಿ ಹುಡುಗರೀಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಚೆನ್ನಾಗಿ ಮಾಡಿದರು. ನೋಡಿದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡಿದರೆ ನೋಡಬೇಕು ಅನ್ನಿಸ್ತಾ ಇತ್ತು, ಆ ಥರ ಮಾಡಿದರು ನೋಡಿ. ಏನೇನೋ ಮಾಡಿದರೆ ಆ್ಯಕ್ಟಿವಿಟೀಸ್ ಎಲ್ಲ ನಮಗೇನದು ಅರ್ಥ ಆಗಲಿಲ್ಲ. ಬಟ್ ಇದು ನೋಡಿ ಕಮ್ಯುನಿಟಿ ಇವ್ರು ನೋಡಿ ಪೊಲೀಸ್ ಇದ್ದಾರಂತೆ, ಈ ಕಡೆ ನೋಡಿ ಟೀಚರ್ ಇದ್ದಾರಂತೆ, ಈ ಥರ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದರು. ಟೀಚರ್ ಶಾಲೆ ಮಾಡಿದ್ದಾರೆ. ಇದು ನೋಡಿ ಟೀಚರ್ ಸ್ಕೂಲ್ ಇದೆ, ಇದು ಬಿಲ್ಡಿಂಗ್ಸ್ ಇದೆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಹುಡುಗರೆಲ್ಲ. ಸೂಪರಾಗಿತ್ತು ನೋಡಿ, ನೋಡೋಕ್ಕೂ ತುಂಬ ಸೂಪರಾಗಿತ್ತು. ನೋಡಿದರೆ ಎಷ್ಟು ನೋಡಬೇಕು ಅನಿಸ್ತಾ ಇತ್ತು. ಇದೆಲ್ಲ ಟ್ರಾಫಿಕ್ ಸಿಗ್ನಲ್ ಅಂತೆ, ಈ ಥರ ಎಲ್ಲ ಮಾಡ್ಕೊಂಡಿದ್ರು ಮಕ್ಕಳು. ಚೆನ್ನಾಗಿ ಹೇಳ್ತಾಯಿದ್ರು, ಎಕ್ಸ್ಪ್ಲೇನ್ ಮಾಡಿ ಇನ್ನೂ ಚೆನ್ನಾಗಿ ಹೇಳ್ತಾಯಿದ್ರು ನೋಡಿ. ನೋಡಿದರೆ ಸೂಪರ್ ಅನಿಸ್ತಾ ಇತ್ತು ಮಕ್ಕಳಿಗೆ. ಟ್ರಾಫಿಕ್ ಸಿಗ್ನಲ್ ಅಂತ ಇದು ನೋಡಿ, ನಾರ್ತ್ ಈಸ್ಟ್ ವೆಸ್ಟು ಅಂತ ಎಲ್ಲ ಹೇಳ್ತಾಯಿದ್ರು ನೋಡಿ. ಎಲ್ಲ ಡೈರೆಕ್ಷನ್ಸ್ ಎಲ್ಲ ತೋರಿಸ್ತಾ ಇದ್ರು ಮಕ್ಕಳು, ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಖುಷಿ ಅನಿಸ್ತಾ ಇತ್ತು ನೋಡಿ. ಇದು ನೋಡಿ ಈ ಥರ ಇವಾಗ ನೋಡಿ ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಅಂತ ತೋರಿಸ್ತಾ ಇದ್ರು. ಇದು ಚಾರ್ಟ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಚಾರ್ಟ್ ಮಾಡಿದ್ದಾರೆ. ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಬಗ್ಗೆನೂ ಹೇಳ್ತಾ ಇದ್ರು, ಸೂಪರಾಗಿ ಹೇಳ್ತಾ ಇದ್ರು ನೋಡಿ ಮಕ್ಕಳು, ಚೆನ್ನಾಗಿತ್ತು. ಈ ನೋಡಿ ಈ ಥರ ಎಲ್ಲ ಲ್ಯಾಂಡ್ ಟ್ರಾನ್ಸ್ಪೋರ್ಟರ್ ಅಂತ ಎಲ್ಲ, ಅಂದರೆ ವಾಹನಗಳು ಯಾವ್ಯಾವ ಇರ್ತವೆ ಅನ್ನೋದೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಸೂಪರಾಗಿ ಮಾಡಿದ್ದಾರೆ ಮಕ್ಕಳು ನೋಡಿ. ಈ ಥರ ಆ್ಯಕ್ಟಿವಿಟೀಸ್ ಮಾಡಿ ಮಕ್ಕಳ ಹತ್ರ ಇರುತ್ತೆ, ಗೊತ್ತಾಗೋದಿಲ್ಲ, ಆದರೆ ನಾವು ಮಾಡಿಸಿದ್ರೆ ತಾನೇ ಗೊತ್ತಾಗೋದು. ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರು ನೋಡಿ. ಇವ್ರು ನೋಡಿ ಏನು ಮಾಡಿದ್ದಾರೆ ಅಂದರೆ ಗಾರ್ಡನ್ ಮಾಡಿದ್ದಾರೆ ಅನಿಸುತ್ತೆ. ಎಲ್ಲ ಗಾರ್ಡನ್ ಬಗ್ಗೆ ಹಾಕಿದ್ದಾರೆ, ಬಸವ ಕಲ್ಯಾಣದಲ್ಲಿರೋ ಗಾರ್ಡನ್ ಏನೇನಿದೆ ಅಂತ ಹೇಳಿ ಹಾಕಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು ಎಲ್ಲ. ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿತ್ತು, ನೋಡೋಕ್ಕೂ ನಮಗೂ ತುಂಬ ಇಂಟ್ರೆಸ್ಟ್ ಬರ್ತಾಯಿತ್ತು ನೋಡಿ. ಈ ಥರ ಮಾಡಿದ್ದಾರೆ. ಇವೆಲ್ಲ ಬಿಲ್ಡಿಂಗ್ಸ್ ಎಲ್ಲ ಮಾಡಿದ್ದಾರೆ ನೋಡಿ. ಈ ಥರ ಚಾರ್ಟ್ಸ್ ಹಾಕಿದ್ದಾರೆ ನೋಡಿ, ಮೇಲ್ಗಡೆ ಚಾರ್ಟ್ಸ್ ಹಾಕಿದ್ದಾರೆ. ಇಲ್ಲೆಲ್ಲ ಬಿಲ್ಡಿಂಗ್ಸ್ ಮಾಡಿದ್ದಾರೆ, ಗಾರ್ಡನ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದರು, ಬಟ್ ಚೆನ್ನಾಗಿ ಮಾಡಿದರು ನೋಡಿ. ಇಲ್ಲಿ ನೋಡಿ ಇದು ಕಮ್ಯುನಿಕೇಷನ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ, ನ್ಯೂಸ್ ಪೇಪರು ಮತ್ತು TV, video, ಇದು ಲ್ಯಾಪ್ಟಾಪು, ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಚೆನ್ನಾಗಿ ಹೇಳ್ತಾಯಿದ್ರು ಮಕ್ಕಳು. ಕ್ಯಾಲ್ಕುಲೇಟರು, ಮೊಬೈಲು, ಕಂಪ್ಯೂಟ್ರು ಈ ಥರ ಎಲ್ಲ ಚೆನ್ನಾಗಿ ಮಾಡಿದರು, ಸೂಪರಾಗಿತ್ತು ನೋಡೋಕ್ಕೆ. ಇಲ್ಲಿ ನೋಡಿ ಇಲ್ಲಿ ಇದು ಮಾಡಿದ್ದಾರೆ, ಪೋಸ್ಟ್ ಬಾಕ್ಸ್, ಪೋಸ್ಟ್ ಆಫೀಸ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನಾವು ಏನು ಕೇಳಿದ್ರು ಮಕ್ಕಳು ಅವಾಗಿಂದ ಅವಾಗಲೇ ಎದ್ದು ನಿಂತು ಹೇಳ್ತಾಯಿದ್ರು, ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾಯಿದ್ರು. ಇದು ನೋಡಿ ಇದೆಲ್ಲ ನಾರ್ತ್ ವೆಸ್ಟು ಏನೇನೋ ಬರೆದ್ಬಿಟ್ಟಿದ್ದಾರಲ್ಲ, ತುಂಬ ಚೆನ್ನಾಗಿ ಇತ್ತು ನೋಡಿ. ನಮಗೆ ಕೇಳೋಕ್ಕೆ ಟೈಮ್ ಸಿಗಲಿಲ್ಲ, ಆ ಥರ ಎಲ್ಲ ಎಕ್ಸ್ಪ್ಲೇನ್ ಚೆನ್ನಾಗಿ ಮಾಡ್ತಾಯಿದ್ರು ಮಕ್ಕಳು. ಚೆನ್ನಾಗಿತ್ತು. ಕಲರ್ಸ್ ಎಲ್ಲ ಮಾಡಿದ್ದಾರೆ ನೋಡಿ, ಈ ಥರ ಎಲ್ಲ ಸೂಪರಾಗಿತ್ತು. ನೋಡಿದ್ರೆ ಮಕ್ಕಳು ಚೆನ್ನಾಗೆಲ್ಲ ಎಕ್ಸ್ಪೀರಿಯನ್ಸ್, ಒಂದು ತಿಂಗಳು ಅದರಲ್ಲೇ ಟೈಮ್ ಕಳೆದರು ಮಕ್ಕಳು. ಹಾಗಾಗಿ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಂಡಿದ್ರು. ಸೂಪರಾಗಿತ್ತು ನೋಡಿ. ಇಲ್ಲಿ ನೋಡಿ, ಇದೆಲ್ಲ ಏನೇನೋ ಬರೆದ್ಬಿಟ್ಟಿದ್ದಾರೆ. ಫ್ರೂಟ್ಸ್ ಇದೆ ಅನಿಸುತ್ತೆ, ಡ್ರೈ ಫ್ರೂಟ್ಸ್ ಇದೆ ಎಲ್ಲ. ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಮನೆ ಮಾಡಿದ್ದಾರೆ, ಮನೆಯೂ ಸೂಪರಾಗಿದೆ ನೋಡಿ. ಮನೆ ಮಾಡಿದ್ದಾರೆ. ಮತ್ತು ಏನೇನೋ ಒಂದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮನೆಗಳು ಎಲ್ಲ ಮಾಡಿಸಿದ್ದಾರೆ ನೋಡಿ. ಸುತ್ತಮುತ್ತ ಹಳ್ಳಿ ಮಾಡಿದ್ದಾರೆ, ಸಿಟಿ ಮಾಡಿದ್ದಾರೆ, ಎಲ್ಲನೂ ಮಾಡಿದ್ದಾರೆ. ಸೂಪರಾಗಿ ಮಾಡಿದ್ದಾರೆ ನೋಡಿ ಮಕ್ಕಳು. ಈ ಥರ ಹೇಳಿದ್ರೆ ಕೇಳೋಕ್ಕೂ ತುಂಬ ಇಷ್ಟ ಆಗ್ತಿತ್ತು, ಚೆನ್ನಾಗಿತ್ತು ನೋಡಿ. ಈ ಥರ ಎಲ್ಲ ಮಾಡಿದ್ದಾರೆ. ಇದು ಗಾರ್ಡನ್ ಮಾಡಿದ್ದಾರೆ ನೋಡಿ. ಮತ್ತು ಬಸವ ಕಲ್ಯಾಣ ಕೋಟೆ ಮಾಡಿದ್ದಾರೆ, ಬೀದರ್ ಕೋಟೆ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ ನೋಡಿ. ಇದು ನೋಡಿ ಸ್ಕೂಲ್ ಬಿಲ್ಡಿಂಗ್ಸ್ ಎಲ್ಲ ಮಾಡಿದ್ದಾರೆ, ಜ್ಞಾನಪ್ರಿಯ ಸ್ಕೂಲ್ ಅಂತೆ ಸ್ಕೂಲ್ ಬಿಲ್ಡಿಂಗ್ಸ್ ಎಲ್ಲ ತೋರಿಸಿದ್ದಾರೆ ನೋಡಿ ಈ ಥರ ಎಲ್ಲ. ಇದು ನೋಡಿ ಗಿಡ ಮಾಡಿದ್ದಾರೆ, ಗಿಡದಲ್ಲಿ ಏನೇನೋ ತೋರಿಸ್ತಾ ಇದ್ದಾರಲ್ವ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಆದರೆ ನಮಗೆ ಕೇಳೋಕ್ಕೆ ಟೈಮ್ ಇರಲಿಲ್ಲ ಅಲ್ಲಿ. ಮಕ್ಕಳು ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ನಮ್ಗೆ ತುಂಬ ನೋಡೋದಿತ್ತಲ್ವಾ, ಸ್ಕೂಲಲ್ಲಿ ತುಂಬ ಮಾಡಿದ್ರು, ಹಾಗಾಗಿ ನೋಡೋಕ್ಕೆ ಪುರ್ಸೊತ್ತಿರಲಿಲ್ಲ. ಹಾಗಾಗಿ ಮಕ್ಕಳು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಕೇಳೋಷ್ಟು ಪುರ್ಸೊತ್ತು ನಮಗಿರಲಿಲ್ಲ. ಹಾಗಾಗಿ ಮಕ್ಕಳು ಚೆನ್ನಾಗಿ ಎಲ್ಲ ಹೇಳ್ತಾಯಿದ್ರು, ಸೂಪರಾಗಿ ಹೇಳಿದರು. ನೋಡಿದರೆ ಸ್ಕೂಲಿಂದ ಬರಬೇಕು ಮನೆಗೆ ಅನ್ನಿಸ್ತಾ ಇರಲಿಲ್ಲ, ಆ ಥರ ಇತ್ತು. ಇಲ್ಲೆಲ್ಲ ನೋಡಿ ಏನು ಕ್ಲೌಡ್ಸ್ ತೋರಿಸ್ತಾ ಇದ್ದಾರೆ, ಅಂದರೆ ಮಳೆ ಬರೋದು ತೋರಿಸ್ತಾ ಇದ್ದಾರೆ, ಹೇಗೆ ಮಾಡಬೇಕು ಅನ್ನೋದೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ಸೂಪರಾಗಿ ಮಾಡಿದ್ದಾರೆ ಮಕ್ಕಳು, ತುಂಬ ಇಂಟ್ರೆಸ್ಟಿಂಗ್ ಇತ್ತು. ಮತ್ತು ಇಲ್ಲಿ ಏನು ಮಾಡ್ತಾಯಿದ್ದಾರೆ ನೋಡಿ, ಮಿಲ್ಕ್ ಪ್ರಾಡಕ್ಟ್ ಮಾಡ್ತಾಯಿದ್ದಾರೆ ನೋಡಿ. ಹೇಗೆ ಮಿಲ್ಕ್ ಮಾಡ್ತಾರೆ ಅನ್ನೋದು ಮಾಡ್ತಾಯಿದ್ದಾರೆ. ಇದು ಹಾರ್ಟ್ ಇದೆ, ಹಾರ್ಟ್ ತೋರಿಸ್ತಾ ಇದ್ದಾರೆ. ಹಾರ್ಟ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಯಾವ್ಯಾವ ಥರ ಆಗುತ್ತೆ, ಹೇಗೆ ಆಗುತ್ತೆ ಅಂತ ಎಲ್ಲ ಮಕ್ಕಳು ಫುಲ್ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾಯಿದ್ರು. ಸೂಪರಾಗಿ ಹೇಳ್ತಾಯಿದ್ರು ನೋಡಿ. ನೋಡಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಬಟ್ ಎಲ್ಲ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಚೆನ್ನಾಗೂ ಮಾಡಿದ್ದಾರೆ, ಹೇಳ್ತಾನೂ ಇದ್ದಾರೆ, ಎಕ್ಸ್ಪ್ಲೇನು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ ಮಕ್ಕಳು ಏನು ಮಾಡಿದ್ದಾರೆ ಅಂದರೆ ನೋಡೋಣ ಬನ್ನಿ. ಈ ಮಕ್ಕಳು ನೋಡಿ ಏನೇನೋ ತೋರಿಸ್ತಾ ಇದ್ದಾರೆ ನೋಡಿ. ಸೂಪರಾಗಿದೆ ಎಲ್ಲ, ಚೆನ್ನಾಗಿತ್ತು ನೋಡೋಕ್ಕೆ. ನೋಡೋಕ್ಕೆ ಎರಡು ಕಣ್ಣು ಸಾಲಿಲ್ಲ ನೋಡಿ, ಅಷ್ಟು ಮಾಡಿದ್ದಾರೆ ಮಕ್ಕಳು. ಒಂದು ತಿಂಗಳು ಇದರಲ್ಲೇ ದಿನ ಹಾಕಿಬಿಟ್ಟಿದ್ದಾರೆ ಮಕ್ಕಳು, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಇದು ನೋಡಿ ಎಲ್ಲ ಹೆಲ್ದಿ ಫುಡ್ಸ್ ಅಂತ ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ಹೆಲ್ದಿ ಫುಡ್ ಹೇಗೆ ಇರುತ್ತೆ ಅನ್ನೋದೆಲ್ಲ ತೋರಿಸಿದ್ದಾರೆ ನೋಡಿ. ಇಲ್ಲಿ ಬರೆದಿದ್ದಾರೆ ನೋಡಿ, ಮೇಲೆ ಬರೆದಿದ್ದಾರೆ ಹೆಲ್ದಿ ಫುಡ್ಸ್ ಅಂತ ಬರೆದಿದ್ದಾರೆ. ಬಟ್ ಚೆನ್ನಾಗೆಲ್ಲ ಇದು ಸ್ಟಿಕ್ಕರ್ ಬ್ಯಾಗಲ್ಲಿ ಹಾಕಿ ಎಲ್ಲ ಚೆನ್ನಾಗಿ ಮುಚ್ಚಿದ್ದಾರೆ ನೋಡಿ ಈ ಥರ. ಇಲ್ಲಿ ನೋಡಿ ಏನಿದೆ ಇದು, ಜಂಕ್ ಫುಡ್ಸ್ ತಿನ್ನಬಾರ್ದು ಅಂತ ಎಲ್ಲ ಹೇಳ್ಕೊಡ್ತಾಯಿದ್ರು. ಬರ್ಗರ್ಸು ಇವೆಲ್ಲ ಜಂಕ್ ಫುಡ್ಸ್ ಇರ್ತಾವಲ್ಲ, ಚಿಪ್ಸು ಅವೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾಯಿದ್ರು ನೋಡಿ. ಇದು ನೋಡಿ ಇವರೆಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಇದು ನೋಡಿ ಚೆನ್ನಾಗಿದೆ. ಇದು ನೋಡಿ ಎಲ್ಲ ಮಕ್ಕಳು 5 ಸೆನ್ಸ್ ತೋರಿಸ್ತಾ ಇದ್ದಾರೆ. ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ಥರ ಎಲ್ಲ ನೋಡೋಕ್ಕೂ ಸೂಪರ್ ಆಗಿದೆ. ಈಗ ನೋಡಿ ಅದೆಲ್ಲ ಗಾರ್ಡನ್ ಮಾಡಿದ್ದಾರೆ, ಏನೋ ರೈನ್ಬೋ ಮಾಡಿದ್ದಾರೆ. ಇದು ರೈನ್ಬೋ ಅಂದರೆ ಕಾಮನ ಬಿಲ್ಲು ಮಾಡಿದ್ದಾರೆ ನೋಡಿ. ಈ ಥರ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನೋಡೋಕ್ಕೂ ಸೂಪರ್ ಆಗಿತ್ತು. ಮೇಲಿಂದ ಕೆಳಗಡೆ ಹೋಗಿ ನೋಡೋದ್ರೆಲ್ಲ ಸಾಕಾಗ್ಬಿಟ್ಟಿತ್ತು ನಮಗೆ. 3-4 ಅಂತಸ್ತು ಸ್ಕೂಲ್ ಇದೆ ಅಲ್ವಾ, ಹೋಗೋದು ಬರೋದು ತುಂಬ ಸಾಕಾಗ್ಬಿಟ್ಟಿತ್ತು. ಎಲ್ಲ ಮಕ್ಕಳು ಮಾಡಿದ್ದಾರೆ ನೋಡಿ. ಎಲ್ಲ ಪ್ರತಿಯೊಬ್ಬರಿಗೂ ತೊಗೊಂಡಿದ್ದಾರೆ ಇದರಲ್ಲಿ ಎಕ್ಸಿಬಿಷನಲ್ಲಿ. expo ಚೆನ್ನಾಗಿ ಮಾಡಿದ್ದಾರೆ. ಒಂದು ತಿಂಗಳೆಲ್ಲ ಪ್ರಿಪ್ರೇಷನ್ ಮಾಡಿಸಿದ್ದಾರೆ ಮಕ್ಕಳಿಗೆ, ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಗಾರ್ಡನ್ಸು, ಗಿಡ, ಹೂವು ಎಲ್ಲ ತೋರಿಸಿದ್ದಾರೆ ನೋಡಿ. ಈ ಥರ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಮತ್ತು ಕ್ಲೈಂಬರ್ಸು ಎಲ್ಲ ಇರುತ್ತಲ್ಲ, ಒಂದು ಹರಿವು ಬಳ್ಳಿಗಳು, ಗಿಡಗಳು, ಈ ಥರ ಎಲ್ಲ ತೋರಿಸಿದ್ದಾರೆ ನೋಡಿ. ಮಕ್ಕಳು ನೋಡಿ ಈ ಥರ ತುಂಬ ಚೆನ್ನಾಗಿ ಚಾರ್ಟ್ಸ್ ಹಾಕಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ರು ನೋಡಿ. ಈ ಥರ ಎಲ್ಲ ಸೂಪರಾಗಿತ್ತು, ಸೂಪರಾಗಿದೆ ನೋಡಿ. ಫ್ಲವರ್ಸು ಎಲ್ಲ, ಫ್ರೂಟ್ಸು ಎಲ್ಲ ತೋರಿಸ್ತಾ ಇದ್ದಾರೆ ಈ ಥರ ನೋಡಿ. ಇಲ್ಲಿ ನೋಡಿ ಇದನ್ನು ಸೂಪರಾಗಿ ಮಾಡಿದ್ದಾರೆ ಮಕ್ಕಳು, ಸೂಪರಾಗಿತ್ತು. ನೋಡಿದ್ರೆ ಎಷ್ಟು ನೋಡಬೇಕು ಅನಿಸ್ತಾ ಇತ್ತು. ಎಕ್ಸ್ಪ್ಲೇನು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಮಕ್ಕಳು. ಎಲ್ಲ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿಸಿದ್ದಾರೆ, ಟೀಚರ್ಸ್ನೆಲ್ಲ ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ಮಕ್ಕಳು ತುಂಬ ಚೆನ್ನಾಗಿ ಹೇಳ್ತಾಯಿದ್ರು, ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾಯಿದ್ರು ನೋಡಿ. ಈ ಥರ ಎಲ್ಲ ಗಾರ್ಡನ್ಸು ತೋರಿಸ್ತಾ ಇದ್ದಾರೆ, ಬೀದರ್ ಕೋಟೆ ಮಾಡಿದ್ದಾರೆ, ಈ ಥರ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಸೈನ್ಸ್ ಮಾಡಿದ್ದಾರೆ, ಕನ್ನಡದಲ್ಲಿ ಮಾಡಿದ್ದಾರೆ, ಮತ್ತು ಹಿಂದಿಯಲ್ಲಿ ಮಾಡಿಸಿದ್ದಾರೆ, ಇಂಗ್ಲೀಷಲ್ಲಿ ಮಾಡಿಸಿದ್ದಾರೆ, ಎಲ್ಲ ಸಬ್ಜೆಕ್ಟಲ್ಲೂ ಮಾಡಿಸಿದ್ದಾರೆ ನೋಡಿ, ಚೆನ್ನಾಗಿ ಮಾಡಿಸಿದ್ದಾರೆ. ಈ ಥರ ಎಲ್ಲ ಏನೇನು ಗಾರ್ಡನ್ ತೋರಿಸ್ತಾ ಇದ್ದಾಳೆ ಹುಡುಗಿ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ, ಸೂಪರಾಗಿತ್ತು ನೋಡಿ. ನೋಡಿದರೆ ನೋಡಬೇಕು ಅನಿಸುತ್ತೆ. ನೀವು ಎಲ್ಲ ವಿಡಿಯೋ ಚೆನ್ನಾಗಿ ನೋಡ್ಕೊಳ್ಳಿ ಹೇಗೆ ಮಾಡಿದ್ದಾರೆ ಮಕ್ಕಳು ಅನ್ನೋದು, ಸೂಪರಾಗಿತ್ತು. ಇಲ್ಲಿ ನೋಡಿ ಫ್ಲವರ್ಸ್ ತೋರಿಸ್ತಾ ಇದ್ದಾರೆ ಮಕ್ಕಳು, ಚಿಕ್ಕ ಚಿಕ್ಕವರೇ ಇದ್ದಾರೆ, ಬಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಸೂಪರಾಗಿತ್ತು. ಮುಂದೆ ಎಲ್ಲ ಏನೋ ಮನೆ ಇದೆ, ಟೇಬಲ್ಸು ಚೇರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದರೆ ನಮಗೆ ನಿಂತು ಕೇಳೋಷ್ಟು ಪುರ್ಸೊತ್ತಿರಲಿಲ್ಲ, ಮಕ್ಕಳು ಅಷ್ಟು ಚೆನ್ನಾಗಿ ಮಾಡಿದರು, ಬಟ್ ನಮಗೆ ಟೈಮ್ ಸಾಕಾಗಲಿಲ್ಲ ನೋಡಿ. ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿತ್ತು. ನೀವು ನೋಡಿ ವಿಡಿಯೋ ನೋಡಿ, ನೀವು ಚೆನ್ನಾಗಿದೆ ನೋಡಿ, ಮಕ್ಕಳಿಗೆ ನೀವು ಕರೇಜ್ ಮಾಡಿ. ಇಲ್ಲಿ ನೋಡಿ ಇಂಡಿಯಾ ಮ್ಯಾಪ್ ಹಾಕಿದ್ದಾರೆ, ಇಂಡಿಯಾ ಮ್ಯಾಪ್ ಮಾಡ್ಕೊಂಡಿದ್ದಾರೆ, ಫ್ಲ್ಯಾಗ್ಸ್ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಸೂಪರ್ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ ಇಂಡಿಯಾ ಮ್ಯಾಪ್ ತೋರಿಸ್ತಾ ಇದ್ದಾರೆ, ಮತ್ತು ಫ್ಲ್ಯಾಗ್ಸ್ ಹಾಕಿದ್ದಾರೆ, ರುಪೀಸ್ ಇದೆ, ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ರಾಷ್ಟ್ರೀಯ ಚಿಹ್ನೆಗಳನ್ನು ತೋರಿಸ್ತಾ ಇದ್ದಾರೆ ನೋಡಿ ಮಕ್ಕಳು. ಇಲ್ಲಿ ನೋಡಿ ಪ್ಲೇ ಗ್ರೌಂಡ್ ಇದೆ ಅನಿಸುತ್ತೆ, ಇದು ಆಟ ಆಡೋ ಗ್ರೌಂಡ್ ಮಾಡಿಸಿದ್ದಾರೆ. ಚಕ್ರವ್ಯೂಹ, ಅಭಿಮನ್ಯು ಅದನಲ್ಲ ಯುದ್ಧದಲ್ಲಿ, ಅದು ಚಕ್ರವ್ಯೂಹ ಹೇಗಿದೆ ಎಂಬುದು ಮಾಡಿ ತೋರಿಸಿದ್ದಾನೆ ಹುಡುಗ, ಏನು ಚೆನ್ನಾಗಿ ಮಾಡಿದ್ದಾನೆ. ಚಕ್ರವ್ಯೂಹ ಬರೆದಿದ್ದಾನೆ ನೋಡಿ ಇಲ್ಲಿ, ಮತ್ತು ಚೆನ್ನಾಗಿ ತೋರಿಸಿದ್ದಾನೆ. ಅಭಿಮನ್ಯು ಹೋಗೋದು, ಯುದ್ಧ ಮಾಡೋದು ಅದೆಲ್ಲ ತೋರಿಸಿದ್ದಾನೆ ನೋಡಿ ಇದರಲ್ಲಿ.
ಇಲ್ಲಿ ನೋಡಿ, ಏನೋ ಮಾಡಿದ್ದಾನೆ ಹುಡುಗ, ಚೆನ್ನಾಗಿ ಮಾಡಿದ್ದಾನೆ. ಬಟ್ ಗೊತ್ತಾಗ್ತಾ ಇಲ್ಲ ಏನು ಮಾಡಿದ್ದಾರೆ ಅಂಬೋದು. ಪಿಂಕ್ ಲೈಟ್ಸು, ಗ್ರೀನ್ ಲೈಟ್ಸ್ ಎಲ್ಲ ಹಾಕಿದ್ದಾನೆ. ಸಿಂಬಲ್ಸ್ ಇದೆ. ಎಕ್ಸ್ಪ್ಲೇನ್ ಚೆನ್ನಾಗಿ ಮಾಡಿದ್ದಾರೆ ಅವರೆಲ್ಲ ಮಕ್ಕಳು. ಆದರೆ ನಮಗೆ ಕೇಳೋಕ್ಕೆ ಟೈಮ್ ಇರಲಿಲ್ಲ. ಇವು ನೋಡಿ, ಎಲ್ಲ ಕನ್ನಡ ಸ್ವರಗಳು, ವ್ಯಂಜನಗಳು, ಒತ್ತಕ್ಷರಗಳೆಲ್ಲ ಮಾಡಿದ್ದಾರೆ ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಕನ್ನಡ ಚೆನ್ನಾಗಿ ಮಾಡಿದ್ದಾನೆ. ಸ್ವರಗಳು, ಚಿಹ್ನೆಗಳು ಮಾಡಿದ್ದಾರೆ ನೋಡಿ. ಸೂಪರ್ ಬರೆದಿದ್ದಾರೆ ಎಲ್ಲ. ಬರ್ಕೊಂಡು ಚಾರ್ಟ್ಸ್ ಚೆನ್ನಾಗಿ ಮಾಡಿದ್ದಾನೆ ನೋಡಿ. ಸೂಪರಾಗಿತ್ತು. ಮಕ್ಕಳಿಗೆ ಮಾಡೋದು ನೋಡಿದರೆ ತುಂಬ ಖುಷಿ ಆಗ್ತಾಯಿತ್ತು ಬಿಡಿ. ಅಲ್ಲಿ ಸೂಪರಾಗಿ ಮಾಡಿದರು. ನೋಡಿದರೆ ಇನ್ನೂ ನೋಡಬೇಕು ಅನ್ನೋಷ್ಟು ಆಗ್ತಾಯಿತ್ತು. ಬಟ್ ಟೈಮ್ ಸಾಕಾಗಲಿಲ್ಲ ನೋಡಿ. ದೊಡ್ಡದೈತಿತ್ತಲ್ವ, ಹಾಗಾಗಿ ನೋಡೋಕ್ಕೆ ಆಗಿಲ್ಲ. ಏನು ಮಾಡಿದ್ದಾರೆ ಇದು? ಯಾವುದಿದೆ ಗೊತ್ತಾಗ್ತಾಯಿಲ್ಲ ಇದು. ಕಂಬದಿಂದ. ಇಲ್ಲಿ ನೋಡಿ, ಈ ಥರ ಮಕ್ಕಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಚಾರ್ಟ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇದು ನೋಡಿ, ಏನೋ ಒಂಥರ ಇದು ಸ್ಪೇಸ್ ಹಾಕಿದ್ದಾರೆ ಒಳಗೆಲ್ಲ, ಚೆನ್ನಾಗಿ ಬರೆದಿದ್ದಾರೆ ನೋಡಿ. ಈ ಥರ ಎಲ್ಲ ಮಕ್ಕಳ ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿತ್ತು. ನೋಡಿದರೆ ನೋಡ್ಬೇಕು ಅನ್ನಿಸ್ತಾ ಇತ್ತು ನೋಡಿ. ಇಲ್ಲಿ ಎತ್ತುಗಳಿದ್ದಾವೆ, ಹಳ್ಳಿ ಊರು ತೋರಿಸಿದ್ದಾರೆ ನೋಡಿ. ಇಲ್ಲೆಲ್ಲ ಫ್ರೂಟ್ಸ್ ಮಾರ್ಕೆಟ್ ತೋರಿಸ್ತಾ ಇದ್ದಾರೆ ನೋಡಿ. ಫ್ರೂಟ್ಸ್, ನಿಜವಾಗ್ಲೂ ಫ್ರೂಟ್ಸ್ ತಂದಿದ್ದಾರೆ. ಇದು ಕರ್ನಾಟಕ ಕಲ್ಯಾಣ ಲೋಕ ಅಂತ ಬರೆದಿದ್ದಾರೆ ನೋಡಿ. ಇಲ್ಲಿ ತೊಗರಿ ಕಣಜ ಅಂದರೆ ತೊಗರಿ ಬೆಳೀತಾರಲ್ವ ಗುಲ್ಬರ್ಗಾದಲ್ಲಿ, ಅದು ಮಾಡಿದ ನೋಡಿ ಹುಡುಗ, ಚೆನ್ನಾಗಿ ಮಾಡಿದ್ದಾನೆ. ಇವ್ರು ನೋಡಿ, ಮಲ್ಲಗಂಬ ಅಂತ ಯುದ್ಧ ಮಾಡ್ತಾಯಿದ್ರಲ್ಲ ಅವಾಗೆಲ್ಲ, ಮಲ್ಲಗಂಬದ ಮೇಲೆ ಅದು ಯುದ್ಧ ಹೇಗೆ ಮಾಡ್ತಾರೆ ಹೇಗಿಲ್ಲ ಅನ್ನೋದು, ಮಲ್ಲಗಂಬ ಹೇಗೆ ಹತ್ತಬೇಕು ಅನ್ನೋದೆಲ್ಲ ಮಾಡಿ ತೋರಿಸಿದ್ರು ನೋಡಿ. ಚೆನ್ನಾಗಿ ಮಾಡಿದ್ದಾರೆ, ಮಲ್ಲಗಂಬನ್ನು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅದೆಲ್ಲ ಚೆನ್ನಾಗಿ ತೋರಿಸಿದ್ರು ನೋಡಿ. ಇಲ್ಲಿ ನೋಡಿ, ಹಬ್ಬಗಳು ಹೇಗೆ ಥರ ಮಾಡ್ತಾರೆ ಅನ್ನೋದು ತೋರಿಸಿದ್ದಾರೆ ನೋಡಿರಿ. ದೀಪಾವಳಿ ಹಬ್ಬ, ಹೋಳಿ ಹಬ್ಬ, ಕ್ರಿಸ್ಮಸ್ ಮತ್ತು ಈದ್ ಮುಬಾರಕ್ ಎಲ್ಲ ಹೇಗೆ ಮಾಡ್ತಾರೆ ಅಂತ ತೋರಿಸಿದ್ದಾರೆ. ಇದು ನೋಡಿ, ಕುತುಬ್ ಮಿನಾರ್ ಮಾಡಿದ್ದಾನೆ. ಸೂಪರಾಗಿ ಮಾಡಿದ್ನ ಹುಡುಗ, ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ, ಸೂಪರಾಗಿತ್ತು. ಇದು ನೋಡಿ, ಏರ್ಪೋರ್ಟ್ ಇದೆ ಅನಿಸುತ್ತೆ, ಏರ್ಪೋರ್ಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಆರ್ಮಿ ಇದು ಮಾಡಿಸಿದ್ದಾರೆ. ಇಲ್ಲಿ ನೋಡಿ, ಇದನ್ನು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳೆಲ್ಲ, ಸೂಪರಾಗಿತ್ತು. ನೋಡೋಕ್ಕೂ ಚೆನ್ನಾಗಿತ್ತು ಎಲ್ಲ. ಎಷ್ಟು ನೋಡಬೇಕು ಅನ್ನಿಸ್ತಾ ಇತ್ತು, ಆದರೆ ಟೈಮ್ ಸಾಕಾಗಲಿಲ್ಲ ನೋಡಿ. ಭಾರತ್ ಮಾತೆಯನ್ನು ಮಾಡಿದ್ದಾರೆ ನೋಡಿ. ಇಲ್ಲಿ ಭಾರತ್ ಮಾತೆಯನ್ನು ಫೋಟೋ ಸ್ಟ್ಯಾಚು ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ, ಸೂಪರಾಗಿತ್ತು. ಇದು ನೋಡಿ, ಪಾರ್ಲಿಮೆಂಟ್ ಮಾಡಿದ್ದಾರೆ, ಭಾಳ ಸೂಪರಾಗಿ ಮಾಡಿದ್ದಾರೆ ನೋಡಿ, ಡೆಲ್ಲಿಯಲ್ಲಿರೋದು. ಇದು ನೋಡಿ, ಮಲ್ಲಗಂಬ ತಯಾರು ಹೇಗೆ ಮಾಡ್ತಾರೆ ಅಂತ ತೋರಿಸಿದ್ದಾರೆ ನೋಡಿ. ಮಕ್ಕಳು ಚೆನ್ನಾಗಿ ಹೇಳಿದ್ದಾರೆ ಇವರು, ಎಕ್ಸ್ಪ್ಲೇನ್ ಚೆನ್ನಾಗಿ ಮಾಡ್ತಾಯಿದ್ರು. ಕನ್ನಡ ಸಬ್ಜೆಕ್ಟ್ ಇತ್ತು, ಹಾಗಾಗಿ ಕನ್ನಡದಲ್ಲಿ ಹೇಳ್ತಾಯಿದ್ರು ಎಲ್ಲ ಮಕ್ಕಳು, ಚೆನ್ನಾಗಿತ್ತು ನೋಡಿ. ಇಲ್ಲಿ ನೋಡಿ, ಶ್ರವಣಕುಮಾರ ಮಾಡಿದ್ದಾರೆ, ಅದು ಪಾಠದಲ್ಲಿ ಬಂದಿತ್ತು ಅನಿಸುತ್ತೆ. ಶ್ರವಣಕುಮಾರ ಮಾಡಿದ್ದಾರೆ. ಇವ ನೋಡಿ, ಶ್ರವಣಕುಮಾರ ತೊಗೊಂಡ್ಬಿಟ್ಟಿದ್ದಾರೆ ನೋಡಿ. ತಂದೆ ತಾಯಿಯನ್ನು ತೊಟ್ಲಲ್ಲಿ ಕೂಡಿಸ್ಕೊಂಡು ತೀರ್ಥಯಾತ್ರೆ ಮಾಡ್ತಾನಲ್ವ, ಅದು ಮಾಡಿದ ನೋಡಿ. ಚೆನ್ನಾಗಿ ಮಾಡಿದ್ದಾನೆ ಹುಡುಗ, ಸೂಪರಾಗಿತ್ತು ನೋಡಿ, ಚೆನ್ನಾಗಿದೆ. ಕರ್ನಾಟಕ ಮ್ಯಾಪ್ ಇದೆ ನೋಡಿ. ಇಲ್ಲಿ ಏನೇನು ಬೆಳೆಸ್ತಾರೆ, ಏನೇನು ಭಾಷೆ ಮಾತಾಡ್ತಾರೆ ಎಲ್ಲ ಬರ್ಕೊಂಡು ಬಂದಿದ್ದಾರೆ ನೋಡಿ. ಇಲ್ಲಿ ತರಕಾರಿ ಯಾವ ಥರ ಇರುತ್ತೆ, ಯಾವ ಥರ ಇಲ್ಲ ಅಂತ ಎಲ್ಲ ನಿಜವಾಗ್ಲೂ ತರಕಾರಿ ತೊಗೊಂಡು ಬಂದುಬಿಟ್ಟಿದ್ದಾನೆ ಹುಡುಗ, ಸೂಪರಾಗಿ ಮಾಡಿದ್ದಾನೆ ನೋಡಿ. ಚೆನ್ನಾಗಿತ್ತು, ತರಕಾರಿನೂ ಸೂಪರಾಗಿ ಮಾಡಿದ್ದಾರೆ, ಸೂಪರ್ ಚೆನ್ನಾಗಿದೆ ಎಲ್ಲ, ಸೂಪರಾಗಿತ್ತು ನೋಡಿ. ನೋಡೋಕ್ಕೆ ನೋಡ್ತಾ ಇದ್ರೆ ನೋಡ್ಬೇಕು ಅನ್ನಿಸ್ತಾ ಇತ್ತು. ಮಕ್ಕಳು ತುಂಬ ಆ್ಯಕ್ಟಿವಿಟೀಸ್ ಚೆನ್ನಾಗಿತ್ತು, ಸೂಪರಾಗಿದೆ ಎಲ್ಲ. ಇವು ನೋಡಿದ್ರೆ ಅನಿಸುತ್ತೆ ನಿಜನೇ ನಾ ಇಷ್ಟು ಚೆನ್ನಾಗಿ ಮಾಡಿದಾರೆ ಮಕ್ಕಳು ಅನಿಸುತ್ತೆ ನೋಡಿ. ತುಂಬ ಚಿಕ್ಕ ಚಿಕ್ಕರಲ್ವಾ ಇವರು. ಸಾಲು ಮರದ ತಿಮ್ಮಕ್ಕ ಅಂತ ನೋಡಿ. ಸಾಲು ಮರದ ತಿಮ್ಮಕ್ಕ ಅಂದರೆ ಗಿಡಗಳು ಮಕ್ಕಳಿಗೆ ಮಕ್ಕಳ ಥರ ಪ್ರೀತಿ ಮಾಡ್ತಾಯಿದ್ರಲ್ವಾ, ಅದ್ರ ಬಗ್ಗೆ ಎಲ್ಲ ತೋರಿಸಿದ್ದಾರೆ. ಅವ್ರ ಫೋಟೋ ಹಾಕಿದ್ದಾರೆ, ಸಾಲು ಮರದ ತಿಮ್ಮಕ್ಕನ ಫೋಟೋ ಹಾಕಿದ್ದಾರೆ ನೋಡಿ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಎಲ್ಲ ಗಿಡಗಳು ತಂದಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ ಮಕ್ಕಳು, ಚೆನ್ನಾಗಿತ್ತು ಎಲ್ಲ. ನೋಡಿ ಇಲ್ಲಿ ಸಾಲು ಮರದ ತಿಮ್ಮಕ್ಕಂದು ಗಿಡ ಹಾಕಿ ಹಚ್ಚಿದ್ದಾರೆ, ಫೋಟೋ ಹಾಕಿದ್ದಾರೆ ಅಮ್ಮಂದು, ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಇಲ್ಲಿ ನೋಡಿ ಇದು ಕೋಟೆ ಮಾಡಿದ್ದಾರೆ ಅನಿಸುತ್ತೆ, ಸೂಪರಾಗಿತ್ತು ನೋಡಿ. ಇದು ನೋಡಿ ಕಿಲ್ಲಾ ಇದೆ ಅಲ್ವಾ, ಇದು ಬಸವ ಕಲ್ಯಾಣ ಕಿಲ್ಲಾ ಇದೆ, ಕೋಟೆ ಇದೆ ಅನಿಸುತ್ತೆ. ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಬೀದರ್ ಕೋಟೆ, ಬಸವ ಕಲ್ಯಾಣ ಕೋಟೆ ಮಾಡಿದರು. ತಾಜ್ ಮಹಲ್ ಇದೆ ನೋಡಿ, ಇದು ತಾಜ್ ಮಹಲ್ ಮಾಡಿದ್ದಾರೆ ನೋಡಿ, ಸೂಪರಾಗಿ ಮಾಡಿದ್ದಾರೆ. ಥರ್ಮಾಕೋಲ್ನಲ್ಲಿ ಸೂಪರ್ ಚೆನ್ನಾಗಿತ್ತು. ಮಕ್ಕಳು ಚೆನ್ನಾಗಿ ಹೇಳ್ತಾ ಇದ್ರು ಎಲ್ಲ ಎಕ್ಸ್ಪ್ಲೇನ್ ಮಾಡಿ. ಇದು ನೋಡಿ ಪೋಲಿಂಗ್ ಬೂತ್ ಇದೆ ನೋಡಿ ಇಲ್ಲಿ. ಇದು ಏನಂತಾರೆ, ಓಟ್ ಹಾಕ್ತಾರಲ್ವ, ಅದು ಹೇಗೆ ಹಾಕ್ತಾರೆ ಹೇಗಿಲ್ಲ ಅಂತೆಲ್ಲ ಮಕ್ಕಳು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ನೋಡಿ. ಈ ಥರ ಎಲ್ಲ ಸೂಪರ್ ಮಾಡಿದ್ದಾರೆ ಎಲ್ಲ. ಓಟ್ ಹಾಕೋದು ಯಾವ ಥರ. ಹಾಂ, ಇಲ್ಲಿ ನೋಡಿ ಹಾಕಿದ ನೋಡಿ, BJP Congress ಎಲ್ಲ ಮಾಡ್ಕೊಂಡಿದ್ದೆ ನೋಡಿ. ಬೆಲ್ಲ ನೀವು ಹಾಕಿ ಹಾಕಿ ಅಂತ ಇದ್ನು, ನಾವು ಎಲ್ಲ ಪ್ರೆಸ್ ಮಾಡಿದ್ವಿ, ಓಟ್ ಹಾಕಿದ್ವಿ ನೋಡಿ ನಾವು ಎಲ್ಲ. ಇಲ್ಲಿ ನೋಡಿ ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು, ಸೂಪರಾಗಿತ್ತು ನೋಡಿ ಇದು. ಇದನ್ನು ನೋಡಿ, ಇವನು ನೋಡಿ ತುಂಬ ಬಸವ ಕಲ್ಯಾಣ ಪೂರ್ತಿ ತೋರಿಸ್ಬಿಟ್ಟಿದ್ದಾನೆ, ಎಲ್ಲೆಲ್ಲಿ ಏನಿದೆ ಸ್ಥಳಗಳಿದೆ ಅಂತೆಲ್ಲ ತೋರಿಸ್ಬಿಟ್ಟಿದ್ದಾನೆ ಹುಡುಗ, ಚೆನ್ನಾಗಿ ಮಾಡಿದ್ದಾನೆ. ಇಲ್ಲಿ ನೋಡಿ ಸೂಪರಾಗಿದೆ. ಇವ್ರು ನೋಡಿ ಹಬ್ಬಗಳು ಮಾಡಿದ್ದಾರೆ. ಹಬ್ಬಗಳು ಯಾವ್ಯಾವು ಅಂದರೆ ಹೋಳಿ ಹಬ್ಬ, ಮತ್ತು ಮುಸ್ಲಿಂ ಕ್ರಿಶ್ಚಿಯನ್ ಹಬ್ಬ, ಮತ್ತು ದೀಪಾವಳಿ, ಹೋಳಿ ಯಾವ ಥರ ಮಾಡ್ತಾರೆ ಅನ್ನೋದು ಹೇಳ್ಕೊಟ್ಟಿದ್ದಾನೆ ನೋಡಿ. ಇವನು ನೋಡಿ ನನ್ನ ಮಗ ಇದ್ದಾನೆ ನೋಡಿ, ಅವನ ಫ್ರೆಂಡ್ಸ್ ಇದ್ದಾರೆ ಇವರಿಬ್ಬರು. ಅವರು ಮೂವರಾಗಿ ಒಂದು ಫೆಸ್ಟಿವಲ್ಸ್ ಮಾಡಿದ್ದಾರೆ ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದಾರೆ. ಹೋಳಿ ಹಬ್ಬ ಹೇಗೆ ಮಾಡ್ತಾರೆ ಮತ್ತು ದೀಪಾವಳಿ ಹಬ್ಬ ಹೇಗೆ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ ನೋಡಿ. ಇವನು ನನ್ನ ಮಗ ಇದ್ದಾನೆ ನೋಡಿ. ಇವರು ನೋಡಿ ಇದು ಏರೋಪ್ಲೇನ್ ಏರ್ಪೋರ್ಟ್ ಇದೆ ಅನಿಸುತ್ತೆ, ಇದು ಏರ್ಪೋರ್ಟ್. ಇವಳು ನೋಡಿ ಇಂಡಿಯನ್ ಏರ್ಫೋರ್ಸ್ ಮಾಡಿದಾಳಂತೆ, ಚೆನ್ನಾಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದಳು ಹುಡುಗಿ, ಸೂಪರಾಗಿ ಹೇಳ್ತಾ ಇದ್ದಳು, ಸೂಪರಾಗಿ ಮಾಡಿದಾಳೆ ನೋಡಿ. ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದಾಳೆ ಅವಳು. ಮತ್ತು ಸೂಪರಾಗಿ ಮಾಡಿದ್ದಾರೆ ನೋಡಿ. ಮುಂದೆ ಏನು ಮಾಡ್ತಾ ಇದ್ದಾರೆ ನೋಡಿ, ಇವರೆಲ್ಲ ಎಕ್ಸ್ಪ್ಲೇನ್ ಮಾಡಿ ಮಾಡಿ ಹೇಳ್ತಾ ಇದ್ದಾರೆ ಮಕ್ಕಳೆಲ್ಲ ಯಾವ ಥರ ಹಬ್ಬ ಮಾಡ್ತೀವಿ ಅನ್ನೋದೆಲ್ಲ ಹೇಳ್ತಾ ಇದ್ದಾರೆ ನೋಡಿ. ನನ್ನ ಮಗ ಸೂಪರಾಗಿ ಹೇಳ್ತಾ ಇದ್ದಾರೆ ನೋಡಿ, ಇಲ್ಲಿ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಸೂಪರಾಗಿದೆ. ಇಲ್ಲಿ ನೋಡಿ ಇದು ಈ ಫೆಸ್ಟಿವಲ್ಸ್ ಎಲ್ಲ ಹೇಳಿದರು. ಇವಾಗ ನೋಡಿ ಆರ್ಮಿ ಫೋರ್ಸ್ ಇದೆ ನೋಡಿ ಇಲ್ಲಿ, ಆರ್ಮಿಲಿ ಯಾವ ಥರ ಇದ್ರು ಎಲ್ಲ ಅಂತ ಮಾಡಿಕೊಟ್ಟು ತೋರಿಸಿದ್ದಾರೆ ಮಕ್ಕಳು, ಚೆನ್ನಾಗಿತ್ತು. ಇಲ್ಲಿ ನೋಡಿ ಮತ್ತೆ ಮುಂದೆ ಹೋಗೋಣ, ಇವಾಗ ಮುಂದೆ ಏನಿದೆ ಅಂತ ನೋಡೋಣ. ಆರ್ಮಿ ಫೋರ್ಸಲ್ಲಿ ಏನೇನು ಇದೆ ಅಂತ ಎಲ್ಲ ತೋರಿಸ್ತಾ ಇದ್ದಾರೆ.
ಇದು ನೋಡಿ, ಇಲ್ಲಿ ಏನಿದೆ ಅಂದರೆ ನೇವಿದಿದೆ, ಹಡಗು ತೋರಿಸ್ತಾ ಇದ್ದಾರೆ. ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನೋಡಿ. ಇವಳು ಹುಡುಗಿ ಸೂಪರಾಗಿ ಹೇಳ್ತಾ ಇದ್ದಾಳೆ. ನೇವಿ ಫೋರ್ಸ್ ಇದೆ. ಇದು ಕುತುಬ್ ಮಿನಾರ್ ಇದೆ ನೋಡಿ. ಕುತುಬ್ ಮಿನಾರ್ ಚೆನ್ನಾಗಿ ಮಾಡಿದ್ದಾರೆ, ತುಂಬ ದೊಡ್ಡದಾಗಿ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ. ಹೇಳ್ತಾನೆ ಇದ್ದಾರೆ ನೋಡಿ ಚೆನ್ನಾಗಿ ಅವರು. ಈ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ, ಸೂಪರಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕುತುಬ್ ಮಿನಾರ್ ತುಂಬ ಚೆನ್ನಾಗಿ, ಪಾರ್ಲಿಮೆಂಟು ಚೆನ್ನಾಗಿ ತೋರಿಸಿದ್ದಾರೆ ನೋಡಿ. ಇದು ಹೈಕೋರ್ಟ್ ಇದೆ ನೋಡಿ, ಬೆಂಗಳೂರಲ್ಲಿ ಹೈಕೋರ್ಟ್ ಇದೆ ನೋಡಿ, ಚೆನ್ನಾಗಿದೆ, ಸೂಪರಾಗಿದೆ. ಈ ಥರ ಎಲ್ಲ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ ಕ್ರಿಕೆಟ್ ವಾಲಿಬಾಲ್ದು ಸ್ಟೇಡಿಯಂ ಇದೆ ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಹುಡುಗರು ಏನೇನೋ ಮಾಡ್ಕೊಂಡು ಬಂದಿದ್ದಾರೆ. ಹಾಕಿ ಇದು ಹಾಕಿದ್ದು ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸ್ಟೇಡಿಯಮ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇದು ಎಲ್ಲ ಯೋಗಾಸನ ಮಾಡೋದಿದೆ ನೋಡಿ. ಇಲ್ಲಿ ಯೋಗ ಯಾವ ಯಾವ ಥರ ಮಾಡ್ತಾರೆ ಅನ್ನೋದು ತೋರಿಸಿದ್ದಾರೆ ನೋಡಿ. ಇಲ್ಲಿ ನಿಜವಾಗ್ಲೂ ಯೋಗ ಹೇಗೆ ಮಾಡ್ತಾರೆ ಅನ್ನೋದು ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ ಮಕ್ಕಳು. ಈ ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ, ಸೂಪರಾಗಿ ಮಾಡ್ತಾ ಇದ್ದಾರೆ. ಇಷ್ಟಿಷ್ಟು ಚಿಕ್ಕವರಿದ್ದಾರೆ, ಬಟ್ ಹೇಗೆ ಮಾಡ್ತಾ ಇದ್ದಾರೆ ನೋಡಿ. ನೋಡಿದರೆ ಥರ ಒಂಥರ ವಂಡರ್ ಆಗ್ತಾಯಿತ್ತು ನಮಗೆ, ಖುಷಿ ಆಗ್ತಾಯಿತ್ತು ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ನೋಡಿ. ಚೆನ್ನಾಗಿ ಮಾಡಿ ರಿಯಲ್ ಆಗಿ ಮಾಡಿ ತೋರಿಸ್ತಾ ಇದ್ದಾರೆ ಅವರು. ಸೂಪರಾಗಿ ಮಾಡಿದ್ದಾರೆ ನೋಡಿ. ಈ ಥರ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ, ನೋಡಿದರೆ ಖುಷಿ ಅನ್ನಿಸ್ತಾ ಇತ್ತು. ಸೂಪರಾಗಿ ಮಾಡಿದ್ದಾರೆ. ಈ ಥರ ಎಲ್ಲ ಮೆಡಲ್ಸ್ ಎಲ್ಲ ಕ್ರಿಕೆಟು ಅದು ಇದು ಆಡಿದರೆ ಗೆದ್ದರೆ ಹೇಗೆ ತೋರಿಸ್ತಾರೆ ಅನ್ನೋದೆಲ್ಲ ತೋರಿಸ್ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ ಇವರೆಲ್ಲ ಸೈಂಟಿಸ್ಟ್ ಇದ್ದಾರಲ್ಲ, ಅವ್ರದ್ದೆಲ್ಲ ತೋರಿಸಿದ್ದಾರೆ ನೋಡಿ. ಇವರೆಲ್ಲ ಸೂಪರಾಗಿ ಪಿಕ್ಚರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿತ್ತು ನೋಡೋಕ್ಕೂ. ಚೆನ್ನಾಗಿ ತೋರಿಸಿದ್ದಾರೆ ನೋಡಿ. ಈ ಥರ ಎಲ್ಲ ಸೂಪರಾಗಿದೆ, ನೋಡಿದರೆ ನೋಡ್ಬೇಕು ಅನ್ನಿಸ್ತಾ ಇತ್ತು. ಚೆನ್ನಾಗಿ ಪಕ್ಷಿ ಪ್ರಾಣಿಗಳೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ ಇಲ್ಲಿ. ನೋಡಿ ಚೆನ್ನಾಗಿ ಮಾಡಿದ್ದಾರೆ, ನೋಡಿದರೆ ನೋಡಬೇಕು ಅನ್ನೋ ಥರ ಇತ್ತು. ಎಲ್ಲ ಚೆನ್ನಾಗಿತ್ತು. ಹುಡುಗರೆಲ್ಲ ಮಾಡಿದರೆ ಕಷ್ಟಪಟ್ಟು ಮಾಡಿದ್ದಾರೆ ನೋಡಿ. ಇವ್ರು ನೋಡಿ ಸೇವ್ ಟೈಗರ್ ಅಂತ ಮಾಡಿದ್ದಾರೆ ನೋಡಿ ಪಿಕ್ಚರ್ಸು. ಟೈಗರ್ಸ್ ಎಲ್ಲ ಇರಬೇಕು, ಸೇವ್ ಮಾಡಬೇಕು ಅಂತ, ಉಳಿಸ್ಕೋಬೇಕು ಅಂತ ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ಫಾರೆಸ್ಟ್ ಮಾಡಿದ್ದಾಳೆ, ಟೈಗರ್ ಮಾಡಿದ್ದಾಳೆ. ಇದು ಏನದ ನೋಡಿ, ಸಿಟಿಲಿ ಟ್ರಾಫಿಕ್ ಯಾವ ಥರ ಇರುತ್ತೆ, ಹೇಗೆ ಹೋಗಬೇಕು ಹೇಗೆ ಬರಬೇಕು ಅನ್ನೋದೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಎಕ್ಸ್ಪ್ಲೇನ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ಥರ ಎಲ್ಲ ಸೈನ್ಸ್ ಬಗ್ಗೆನೂ ಚೆನ್ನಾಗಿ ಹೇಳಿದ್ದಾರೆ, ಎಲ್ಲನೂ ಸೂಪರಾಗಿ ಮಾಡಿದ್ದಾರೆ ಮಕ್ಕಳು, ಚೆನ್ನಾಗಿತ್ತು. ಸೈನ್ಸ್ ಬಗ್ಗೆ ಇತ್ತು, ಕನ್ನಡ ಬಗ್ಗೆ ಇತ್ತು, ಮತ್ತು ಹಿಂದಿ ಇತ್ತು, ಎಲ್ಲ ಚೆನ್ನಾಗಿತ್ತು. ಎಲ್ಲ ಸಬ್ಜೆಕ್ಟು ತೊಗೊಂಡಿದ್ರು ನೋಡಿ, ಸೂಪರಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿತ್ತು. ಒಂದು ತಿಂಗಳಿಂದ ಮಕ್ಕಳಿಗೆಲ್ಲ ಕಲಿಸ್ಕೊಟ್ಟಿದ್ದಾರೆ, ಚೆನ್ನಾಗಿ ಹೇಳ್ತಾ ಇದ್ದಾರೆ ಅವರೆಲ್ಲ, ಸೂಪರಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಅಂದರೆ ಸೈನ್ಸಲ್ಲಿ ಏನೇನು ಬರುತ್ತೆ ಎಲ್ಲ ಬರ್ಕೊಂಡು ಬಂದಿದ್ದಾರೆ ಮಕ್ಕಳು. ಎಲ್ಲ ಚೆನ್ನಾಗಿ ತೆಗೆದು ತೆಗೆದು ತೋರಿಸಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ ನೋಡಿ. ಸೂಪರಾಗಿ ಮಾಡಿದ್ದಾರೆ, ನೋಡೋಕ್ಕೂ ಚೆನ್ನಾಗಿತ್ತು, ಕೇಳೋಕ್ಕೂ ಚೆನ್ನಾಗಿತ್ತು ನೋಡಿ, ಸೂಪರಾಗಿತ್ತು. ಇಲ್ಲಿ ನೋಡಿ ಈ ಥರ ಎಲ್ಲ ತೆಗೆದು ತೆಗೆದು ಹೇಳ್ತಾ ಇದ್ದಾನೆ ಒಬ್ಬ ಹುಡುಗ. ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಪ್ರಿಪ್ರೇಷನ್ ಚೆನ್ನಾಗಿತ್ತು ಅವರು ಹುಡುಗರದೆಲ್ಲ.
ಈ ಥರ ಶಾಲೆಯಲ್ಲಿ ಮಾಡಿಸ್ಬೇಕು ಮಕ್ಕಳಿಗೆ. ಆ್ಯಕ್ಟಿವಿಟೀಸ್ ಮಾಡಿಸಿದರೆ ಅವರಿಗೂ ಎಲ್ಲ ಗೊತ್ತಾಗುತ್ತಲ್ವ? ಚೆನ್ನಾಗಿ ಮಾಡಿಸಿದ್ದಾರೆ ಎಲ್ಲ ನೋಡಿ ಇಲ್ಲಿ. ಇವ್ರು ನೋಡಿ ಏನು ಮಾಡಿದ್ದಾರೆ, ಗಾರ್ಡನ್ಸ್ ಮಾಡಿದ್ದಾರೆ. ಗಾರ್ಡನಲ್ಲಿ ಏನೇನು ಇರುತ್ತೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದಾನೆ ನೋಡಿ ಅವನು. ಸೂಪರ್ ಆಗಿದೆ ಎಲ್ಲ. ಸೈನ್ಸ್ ಬಗ್ಗೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಮತ್ತು ಮದ್ಯಪಾನ ಕುಡಿದ್ರೆ ಏನಪ್ಪ, ಅದರಿಂದ ದುಷ್ಪರಿಣಾಮಗಳಾಗ್ತವೆ, ಅದು ಹೇಳಿದ್ದಾರೆ. ಮತ್ತು ಇದು ಆರ್ಮಿ ಫೋರ್ಸ್ ಮಾಡಿದ್ದಾರೆ ನೋಡಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಎಲ್ಲೆಲ್ಲಿ ಹೋಗಿದ್ರು, ಏನೇನಾಗಿತ್ತು, ಅವ್ರಿಗೆ ಹೆಂಗೆ ಹೆಂಗೆ ತೀರ್ಕೊಂಡ್ರು ಎಲ್ಲ ಚೆನ್ನಾಗಿ ಹೇಳ್ತಾ ಇದ್ರು ಹುಡುಗಿಯರು. ಸೂಪರಾಗಿ ಮಾಡಿದ್ದಾರೆ. ನೇತಾಜಿ ಸುಭಾಷ್ ಚಂದ್ರ ಫೋಟೋ ಹಾಕಿದ್ದಾರೆ, ಸೂಪರ್ ಮಾಡಿದ್ದಾರೆ ನೋಡಿ. ಇದು ನೋಡಿ, ಎಲ್ಲ ಹಬ್ಬದ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ ನೋಡಿ. ಈ ಥರ ಎಲ್ಲ ಮಾಡ್ಕೊಂಡು ಬಿಟ್ಟಿದ್ದಾರೆ ಮಕ್ಕಳು, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿತ್ತು ನೋಡಿ. ಸಂತ ಕ್ಲಾಸ್ ಮಾಡಿದ್ದಾರೆ, ಕ್ರಿಸ್ಮಸ್ ಟ್ರೀ ಮಾಡಿದ್ದಾರೆ, ಹೋಲಿ ಹಬ್ಬ ಮಾಡಿದ್ದಾರೆ ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಚಿಕ್ಕವರು ಇದ್ದಾರೆ, ಆದರೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಚಾರ್ಟ್ಸು ಹಾಕಿದ್ದಾರೆ ನೋಡಿ ಇಲ್ಲಿ. ಈ ಥರ ಎಲ್ಲ ಹಾಕಿಸಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿಸಿದ್ದಾರೆ. ಟೀಚರ್ಸು ತುಂಬ ಆ್ಯಕ್ಟಿವ್ ಇದ್ದಾರೆ. ಅದರಲ್ಲಿ ನನ್ನ ಮಕ್ಕಳು ಹೋಗಿ ನಿಂತ್ಕೊಂಡು ಫೋಟೋ ತೆಕ್ಕೋತಾ ಇದ್ದಾರೆ ನೋಡಿ. ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ. ಇಲ್ಲಿ ನೋಡಿ, ಇದು ಸ್ವಾಮಿ ವಿವೇಕಾನಂದ ಆಗಿಬಿಟ್ಟಿದ್ದಾನೆ ಹುಡುಗ. ರಿಯಲ್ ಹುಡುಗನೂ ಆಗಿಬಿಟ್ಟಿದ್ದಾನೆ ಮತ್ತು ಚಾರ್ಟು ಹಾಕಿದ್ದಾರೆ ನೋಡಿ. ಸ್ವಾಮಿ ವಿವೇಕಾನಂದರು ಅವರು ಏನೇನು ಹೇಳಿದರು ಎಲ್ಲ ಅವೆಲ್ಲ ಮಾಡಿಬಿಟ್ಟಿದ್ದಾರೆ. ಸೂಪರ್ ಮಾಡಿದ್ದಾರೆ ನೋಡಿ ಮಕ್ಕಳು, ಚೆನ್ನಾಗಿ ಮಾಡಿದ್ದಾರೆ. ನೋಡಿದರೆ ನೋಡ್ಬೇಕು ಅನ್ನಿಸ್ತಾ ಇತ್ತು, ಆ ಥರ ಮಾಡಿಬಿಟ್ಟಿದ್ದಾರೆ. ಇದನ್ನು ಬೀದರಿ ಕಲೆ, ಬೀದರ್ನಲ್ಲಿ ಯಾವ್ಯಾವ ಕಲೆ ಇದೆ ಅಂತ ಅದು ಮಾಡಿ ತೋರಿಸಿದ್ದಾರೆ. ಇದು ನೋಡಿ, ಎಲ್ಲ ಪ್ರಾಣಿಗಳಿದಾವೆ ನೋಡಿ ಇಲ್ಲೆಲ್ಲ. ಇದು ಬಂಡೀಪುರ ಅರಣ್ಯ ಧಾಮ ಇದೆ. ಇಲ್ಲೆಲ್ಲ ಜಿರಾಫೆ, ಇದು ಟೈಗರ್ಸು ಎಲ್ಲ ಪಿಕ್ಚರ್ಸ್ ಎಲ್ಲ ತೋರಿಸಿದ್ದಾರೆ. ಚರ್ಚ್ ಮಾಡಿದ್ದಾರೆ ನೋಡಿ, ಚರ್ಚ್ ಮಾಡಿದ್ದು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿವಿಟಿ ಸೂಪರ್ ಆಗಿದೆ. ಸಂಗೊಳ್ಳಿ ರಾಯಣ್ಣ ಆಗಿಬಿಟ್ಟಿದ್ದಾನೆ, ರಿಯಲ್ ಸಂಗೊಳ್ಳಿ ರಾಯಣ್ಣ ಆಗಿಬಿಟ್ಟಿದ್ದಾನೆ. ಜೋಗ ಜಲಪಾತ ತೋರಿಸಿದ್ದಾರೆ ನೋಡಿ, ನಾಲ್ಕು ಕಡೆ ನೀರು ಹರಿದು ತೋರಿಸಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ ನೋಡಿ. ಗಗನಚುಕ್ಕಿ ಭರಚುಕ್ಕಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸೂಪರ್ ಆಗಿದೆ ವಿಡಿಯೋ ಹೇಗಿದೆ.